Hey guys, welcome back to new vlog. ಈಗ ಟೈಮ್ ಈಗ
ಕಿಚ್ಚಿದ ಎಕೋ ಆಯ್ತು ಅಲ್ಲಿ ಬರೋರಿಗೆಲ್ಲ. ಅಲ್ಲಿ ನೋಡು, ವಿನೋದೆಲ್ಲ ನೋಡ್ತಿರ್ತಾರೆ.
ಬಿಡ ನೋಡ್ಲಿ,
ಎಲ್ಲಿ ಯಾವ ನೀವು ನಿಂಗೆ ಹೋಗ್ತಾನಲ್ಲ ಬೆಳಗ್ಗೆ.
ಬೆಳಗ್ಗೆಲ್ಲ ಕರಿಬೇಕು, ಏ Chakram Janya, ಏ bro bro big fan big fan ಅನ್ಬೇಕು.
ಅಲ್ಲ, ಸಂಜೆ ಸಂಜೆ
ಗೈಸ್, ಈಗ ನಾವು ಬಂದಿದ್ದೀವಿ ಬೆಳಗಿನ ಜಾವ. ಇಲ್ಲಿ ಒಂದು ಟೈಮ್ ಈಗ ಒಂದು 6:30 ಆಗೈತೆ.
ವಾಕಿ
ನಾನು ಸಾತ್ವಿಕ್ ಈಗ ಒಂದು ಇಲ್ಲಿ ಕಾಡು ಕಡೆಗೆ ಈಗ ಬಂದಿದ್ದೀವಿ. ಒಂದು ಕಾಡು ಇಲ್ಲಿ ಫುಲ್ಲು, ಇಲ್ಲೆಲ್ಲ ಫುಲ್ ಕೆರೆ ಐತೆ ನೋಡಿ ಗೈಸ್. ಟೈಮ್ ಈಗ 6:15 ಆಗಿದೆ. ಆದರೆ ಬೆಳಗಿನ ಜಾವ ಅಲ್ಲ, ಸಂಜೆ ಜಾವ. ಇವಾಗ ಏನಂದರೆ ನಿಮಗೆ ಗೊತ್ತಿರೋಂಗೆ ಇವಾಗ ಪ್ರೆಸೆಂಟ್ ನಮಗೀಗ ಎಕ್ಸಾಮ್ ಎಲ್ಲ ನಡೀತೈತೆ. ಬ್ರೋ ಟಾಪರ್ ಹೆಂಗೆ ಬರೆದ್ರಿ ಬ್ರೋ ಎಕ್ಸಾಮು? ಕೇಳಿದ್ರೆ ಯಾಕೆ ಬ್ರೋ ನಗಾಡ್ತೀರಾ?
ನಗು ಬರೋದಲ್ಲ ಕೇಳಿ.
ಚೆನ್ನಾಗಿ ಬರೆದ್ರು ಚೆನ್ನಾಗಿಲ್ವೋ ಅಷ್ಟೇ, ಎರಡೇ ಆನ್ಸರ್. ಹಾಂ ಹೇಳು, ನೀನು ಹೇಳು, ನಂಗೇನು ಗೊತ್ತು, ಬರ್ದಿರೋದು ನೀನು, ಟಾಪರ್ ಬೇರೆ.
ನಿಂಗೆ ಗೊತ್ತಲ್ಲ, ಹೇಳಿ ಇನ್ನೇನು. ಏ ನಾನು ತುಂಬ ಜನ ನೋಡ್ತಾರಪ್ಪ ಇತ್ತೀಚೆಗೆ, ಸೊ ಚೆನ್ನಾಗಿ ಬರ್ದೀವಿ.
ಗೈಸ್, ನಮ್ಮ ಸಾತ್ವಿಕ್ ಹಿಂಗೆ ಹೇಳ್ತವನಂದ್ರೆ ಫುಲ್ ಅಂದ್ರೆ ಟಾಪರು. ಈಗ ಎಕ್ಸಾಮ್ ಕತೆ ಎಲ್ಲ ಬಿಡಿ, ಅದೆಲ್ಲ ಮಾತಾಡಬಾರ್ದು.
ಈ ಸಲ 9 CGPA.
ಏನು ಗೊತ್ತಾ, ಆಗಿದ್ದು ಅದು ಅಲ್ಲಲ್ಲಿಗೆ ಬಿಡಬೇಕು.
ಅಲ್ಲಲ್ಲಿಗೆ ಬಿಟ್ಟರೆ ಇಂಜಿನಿಯರಿಂಗ್ ಬಿಟ್ಟಂಗೆ. ಡುಮ್ ಡುಮ್ ಡುಮ್.
Rock and roll. Guys, ಅಲ್ಲಿ ಕಾಣ್ತಿದೆಯಲ್ಲ ಬಿಲ್ಡಿಂಗು, ಅದೆಲ್ಲ ವೆಟರ್ನರಿ ಕಾಲೇಜು.
ಚಿರಂತಿನ ಚಿರಂತಿನ
ಝೂಮ್ ಆಗಿ ತೋರಿಸ್ತೀನಿ ತಡೀರಿ. ಗೈಸ್, ಇದು ಬಿಲ್ಡಿಂಗ್ ಏನು ನೋಡ್ತಿದ್ದೀರಾ, ಇದರಲ್ಲೆಲ್ಲ ಎಷ್ಟು ಮೆಮೊರಿಗಳಿದೆ ಅಂದರೆ ಹೇಳ್ತೀನಿ ತಡೀರಿ. ಅದು ಮೆಮೊರಿ ಎಲ್ಲ ಏನೇನು ಅಂತೀರ. ಏನು ಗೊತ್ತಾ ಗೈಸ್, ಅಲ್ಲಿ ನೀವು ನೋಡ್ತಿದ್ದೀರಲ್ಲ ಅಲ್ಲಿ ಕೆಳಗಡೆ, ಅದು ಆ್ಯಕ್ಚುಲಿ ಅದು ಕಾರ್ ಪಾರ್ಕಿಂಗ್. ಅದು ಕೆಳಗಡೆ ಇದೆಯಲ್ಲ ಅಲ್ಲಿ, ಆಯ್ತಾ, ಕಾರ್ ಪಾರ್ಕಿಂಗು. ನಾವು ಮುಂಚೆ ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ಇಲ್ಲಿ ಬ್ಯಾಕ್ ಗೇಟಿಂದ ಅಲ್ಲಿ ಬರ್ತಿದ್ವಿ. ಇಲ್ಲೊಂದು ರೋಡ್ ಕಾಣ್ತಿದೆಯಲ್ಲ ನೋಡಿ, ಇಲ್ಲಿ ಅಲ್ಲಿಂದ ಆ ರೋಡಿಂದ ಬರ್ತಿದ್ವಿ, ಸೈಕಲಲ್ಲಿ ಬರ್ತಿದ್ವಿ. ಆ್ಯಕ್ಚುಲಿ ಹಂಗೆ ಬರಂಗಿಲ್ಲ, ಏನಾದರೂ ರೀಸನ್ ಇಟ್ಕೊಂಡು ಬರಬೇಕು. ಅಂದರೆ ಯಾವ್ದಾದ್ರು ಒಂದು ಪೆಟ್ಟು ಇಟ್ಕೊಂಡು ಬರಬೇಕು. ನಾಯಿನೋ ಬೆಕ್ಕೋ, ಬೆಕ್ಕು ತೋರ್ಸಕ್ ಬಂದಿದೀವಿ ತಪ್ಪರೆ ನಾಯಿ ತೋರ್ಸಕ್ ಬಂದಿದೀವಿ ಅಂತ ಬರಬೇಕು. ನಾವೇನ್ ಮಾಡ್ತಿದ್ವಿ, ಸೈಕಲ್ ಸುಮ್ಮನೆ ಅಲ್ಲಿಗೆ ಹೋಗ್ತಿದ್ವಿ. ಏನಕ್ಕಂದ್ರೆ ಅಲ್ಲಿ ರೋಡ್ ಸಕ್ಕದಾಗೈತೆ, ಫುಲ್ ಉದ್ದಕ್ಕೂ ಟಾರ್ ರೋಡು, ಹಂಸ ಏನೂ ಇಲ್ಲ ಆಯ್ತಾ. ಸ್ಪೀಡ್ ಓಡ್ಸಕ್ ಅಲ್ಲಿಗೆ ಹೋಗ್ತಿದ್ವಿ. ಒಂದೊಂದು ಟೈಮು ವಾಚ್ಮ್ಯಾನು ಏನ್ ಮಾಡೋರು ಗೊತ್ತಾ, ನಾಯಿನೇ ಬಿಡೋರು, ಶೂ ಬಿಡೋರು ನಮ್ಮ ಮೇಲೆ. ಆದ್ರೂ ಅಜ್ಜಿ ಹೆಂಗ್ ಆಟಾಡ್ಸ್ಕೊ ಬರೋದಂದ್ರೆ ನಾಯಿ, ಯಪ್ಪ, ನಾವು ಹಂಗಂಗೆ ಆಮೇಲೆ ಹೆಂಗೆ ಎಸ್ಕೇಪ್ ಆಗ್ತಿದ್ವಿ. ಈಗ ಸುಮ್ಮನೆ ಈಗ ಮನೇಲಿ ಏನ್ ಮಾಡೋದು ಗೊತ್ತಾಗ್ತಿರ್ಲಿಲ್ವಾ, ಸುಮ್ಮನೆ ಹಂಗೆ ವಾಕ್ ಬಂದ್ವಿ. ಇಲ್ಲೇ ನಮ್ಮ ಮನೆ ಕೆಳಗಡೆ ಇದೊಂದು ಜಾಗ ಐತೆ ನೋಡಿ, ಇಲ್ಲಿ ಚೆನ್ನಾಗೈತಲ್ಲ ಜಾಗ. ಸಾತ್ವಿಕ್, ಮತ್ತೆ ಸಮಾಚಾರ? ಯಾರ ಜೊತೆನೂ ಟೆಕ್ಸ್ಟ್ ಮಾಡ್ತಿರಂಗಿದ್ಯಾ?
ಹ್ಞೂ, ನಾವು ಅವೆಲ್ಲ ಹೇಳಂಗಿಲ್ಲ.
ಯಾರು ಇರ್ಲಿ ಹೇಳು ಬ್ರೋ.
ಹಾಂ,
ಲವ್ವರಾ?
ಲವರ್ ಎಲ್ಲ ಇಲ್ಲ, ಯೂಸ್ ಎಂತ್ರು ಯೂಸ್ ಎಂತ್ರು.
ಗರ್ಲ್ ಫ್ರೆಂಡ್ ಇಲ್ವಾ? ಬಾಯ್ ಫ್ರೆಂಡ್ ಭವನ್,
ಭವನ್ ಅವನಲ್ಲಿ ಅವನು ಮೋಸ ಮಾಡೋದ.
ಅವನು ಚಿರಂತ್, ಅವರು ಚಿರಂತ್ ಕಮೆಂಟ್ ಹಾಕೋರಲ್ಲ.
ಕಮ್ಮಿಟ್ ಆಗಿ ಇನ್ನೊಂದು ತಾಳಿ ಒಂದು ಕಟ್ಟಿಸ್ ಬಾಕಿ.
ಯಾರ್ಯಾರಿಗೆ ಕಟ್ಟೋದು ತಾಳಿ? ಹಾ, ಹ್ಞೂ, ಭವನ್ ಕಟ್ತಾನೆ ಅಂತ್ಯಾ?
ಚಿರಾನಿ ಬೇಕಾ ಕಟ್ಟಿಸ್ಕೊತಾನೆ ಭವನ್.
ಭವನ್ ಕಟ್ಲಿಲ್ಲ ಚಿರಂತ ಹಿಂಸೆ ಮಾಡಿ ಕಟ್ಟಿಸ್ಕೊತಾನಲ್ಲ.
ಇದು ಫೋನ್ ಮಾಡಿ ನೋಡೋಣ ಭವನ್ಗೆ.
ನಾನೇಕೆ ಮಾಡಲ್ಲ?
ಏಕೆ?
ಅವ್ರು ಬ್ಯುಸಿ ಬ್ರೋ ಫುಟ್ಬಾಲಲ್ಲಿ.
ಹೌದಾ? ಹಂಗಾರೆ ಚಿರಂತಿಗೆ ಮಾಡು.
ಅವನು ಬ್ಯುಸಿ ಭವನ್ದು ನೋಡಕ್ಕೆ, ಭವನ್ ನೋಡಕ್ಕೆ.
ಗೈಸ್, ಕರೆಕ್ಟಾಗಿ ನಾವು ಈ ಲಾಕ್ಡೌನ್ ಟೈಮಲ್ಲಿ ಇಲ್ಲಿಗೆ ಜಾಸ್ತಿ ಹೊತ್ತು ಬರ್ತಿದ್ವಿ ಸಂಜೆ. ಇವಾಗ ಹೆಂಗೆ ಸ್ಕ್ವೇರ್ ಕೆರೆ ಕಡೆ ಹೋಗ್ತಿದ್ವಿ, ಹಂಗೆ ಇಲ್ಲಿಗೆ ಜಾಸ್ತಿ ಬರ್ತಿದ್ವಾ. ಇಲ್ಲಿ ಕರೆಕ್ಟಾಗಿ ಇಲ್ಲಿ ಕುತ್ಕೊತಿದ್ವಿ. ಆವಾಗ ಇಲ್ಲಿ ಹೆಂಗಿತ್ತು ಅಂದರೆ ಫುಲ್ ಪ್ಲೈನ್ ಇತ್ತು, <laughs> ಆಯಿತಾ? ಅದು ಮೋಸ್ಟ್ಲಿ ವೀಡಿಯೋ ಇಲ್ಲ, ವೀಡಿಯೋ ಇಲ್ಲ, ಆದರೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಐತೆ ಅನ್ಸುತ್ತೆ.
ಇಲ್ಲ, ನೆಗಿತಿದ್ವದು ಫಸ್ಟ್.
ನೋ ಪೋಸ್ಟ್ ಅದು ನೆಗ್ಗಿತ್ತಿದ್ದಿದ್ದಲ್ಲ.
ಸುಮ್ಮನೆ ಕೂತ್ಕೊಳ್ಳೋದ.
ಇಲ್ಲ ಕಣ್ಲಪ್ಪ, ಇನ್ನು ವೀಡಿಯೋ ಐತೆ, ಪ್ರೈವೇಟಲ್ಲಿ ಇಟ್ಟಿದ್ದೀನಿ, ಆಯ್ತಾ?
ಹೌದಾ?
ಗೈಸ್, ಹೆಂಗೆ ಅಂದರೆ ಇವನ್ ಸಾತ್ವಿಕು ಇದ್ದ ಹಬ್ಬಬ್ಬ ಅಂದರೆ ಒಂದು 12ರಿಂದ ಯಶವಂತ ನೆಗ್ದಿದ್ದು.
ನಾನಲ್ಲಪ್ಪ ಫಸ್ಟ್ ನೆಗ್ದಿದ್ದು ಅವನು. ಯಶವಂತ್ ನೆಗ್ದಿದ್ದು ಫಸ್ಟು. ಅವನು ನೋಡಿ ಅವನೇ ನೆಗ್ದ, ನನ್ನ ಕೈಲಾಗಲ್ಲ ಅಂತ ನೆಗ್ದೆ.
ಇದೊಂದು ಅಲ್ಲ, ಒಂದು 12 ಅಡಿ ಇಲ್ವಾ?
ಇಲ್ಲ, ಸೊ ಈಗ ನೇಕೊಂತ್ರ ಭಯ ಆಗಲ್ವಾ?
ಹ್ಞೂ, ಮತ್ತೆ ಆಯ್ತಾ, ಒಂದು 12ರಿಂದ ಒಂದು 15 ಅಡಿ ಐತೆ.
ಅವಾಗ
ಹೆಂಗೆ ಅಂದ್ರೆ ನಾವು ಒಂದು 3 ಜನ ಫ್ರೆಂಡ್ಸ್, ನಾನು, ಇವನು, ಇನ್ನೊಬ್ಬ ಯಶವಂತ್ ಅಂತ. ಇಲ್ಲಿಂದ ಯಾರು ನೆಗಿತಾರೆ ಅಂತ. ಒಟ್ನಲ್ಲಿ ನಾನೇ ನೆಗಿತಿರ್ಲಿಲ್ಲ ಬಿಡಿ, ನಾ ಅಷ್ಟು ರಿಸ್ಕೇ ತಗೋತಿರ್ಲಿಲ್ಲ. ಒಬ್ಬ ಇವನು ಯಶವಂತ ಒಬ್ಬ ಇದ್ದ, ಅವನೇನ್ ಮಾಡ್ಬಿಟ್ಟ, ಸಡನ್ ಆಗಿ ನೆಗ್ದೇ ಬಿಟ್ಟ, ಆಯ್ತಾ? ಅವ್ನು ನೆಗ್ದ ಅಂತ ಇವನಿಗೂ ಜೋಶ್ ಬಂತ, ಇವನು ಸಡನ್ ಆಗಿ ನೆಗ್ದೇ ಬಿಟ್ಟ. ಅಲ್ಲಿಗೆ ಸ್ವಲ್ಪ ಕಾಲ್ ಸ್ವಲ್ಪ ಅಲ್ಲಿ ಫ್ರ್ಯಾಕ್ಚರ್ ಏನೋ ಆಗಿತ್ತು.
ಏಯ್, ಫ್ರ್ಯಾಕ್ಚರ್ ಎಲ್ಲ ಆಗಿಲ್ಲ, ಏನೂ ಆಗಿಲ್ಲ.
ಮತ್ತೆ memories bring back, memories bring back.
ನಂಗೆ ಯಾವ ಮೆಮೊರಿನೂ ಬ್ರಿಂಗ್ ಬ್ಯಾಕ್ ಬೇಡ ಕಣಪ್ಪ, ಮುಗಿಸಿ ಇಂಜಿನಿಯರಿಂಗ್.
ಯಾಕಪ್ಪ ಲಾಕ್ಡೌನ್ ಮೆಮೊರಿ ಬೇಡವಾ?
ಅದೇ ಲಾಕ್ಡೌನ್ ಮತ್ತೆ ಸ್ಟಾರ್ಟ್ ಆಗ್ಲಿ ಬೇಕಿದ್ರೆ ಫಸ್ಟಿಂದ ಶುರು ಮಾಡ್ಬಿಡ್ತೀನಿ ಮತ್ತೆ.
ಅದೇ ಅದೇ ಅಲ್ಲ, ಬೇಡ, ಫಸ್ಟ್ ಸ್ಟ್ಯಾಂಡರ್ಡಿಂದ ಶುರು ಆಗಲಿ.
ಬೇಡ ಕಣಪ್ಪ. ಅಯ್ಯೋ, ಸ್ಕೂಲ್ ದರಿದ್ರ ಸ್ಕೂಲು. ಅಸಹ್ಯ ಬರೀ ಅದೇ ಅದೇ ಬರೀ ಎಂಜಾಯ್ಮೆಂಟ್ ಟೈಮಲ್ಲಿ ಚೆನ್ನಾಗಿರೋದು ಕಣ. ಸ್ಪೋರ್ಟ್ಸ್ ಡೇ, ಆ್ಯನ್ಯುವಲ್ ಡೇ ಅಷ್ಟೇ.
ಹಾಂ, ಆ್ಯನ್ಯುವಲ್ ಡೇ, ಹೌದೌದು.
ಸ್ಕೂಲ್ ಅಂದ್ರೆ ಅಷ್ಟೇ ಚಂದ. ಮಿಕ್ಕಿದೆಲ್ಲ ಬೆಳಗಿನ ಜಾವ ಕ್ಲಾಸಿಗೆ, ಅದು ಮಳೆ ಬರ್ತಾರೆ ಟೈಮಲ್ಲಿ ಅಂತೂ ಥೂ ನನ್ನ ಮಕ್ಕಳು.
ಅದರೆಲ್ಲ physics ma'am class, maths ma'am class, maths. ಅಯ್ಯೋ, ಅದೆಲ್ಲ ಏನು ಗೊತ್ತಾ, ಚೆನ್ನಾಗಿ ಓದ್ತಾರಲ್ಲ ಅವ್ರಿಗೆ ಮಾತ್ರ ಚಂದ ಅದೆಲ್ಲ.
ಚೆನ್ನಾಗಿ ಓದೋರ್ಗು ಆಯ್ತಿರಲ್ಲ ಬಾ.
ಯಾಕಪ್ಪ? ಓ, ಅಂದ್ರೆ ನೀನೇನೋ ಚೆನ್ನಾಗಿ ಓದ್ತಿದ್ದೆ ಬಿಡು.
ಹ್ಞೂ ಕಣಪ್ಪ.
ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಒಂದು ಇತ್ತಾಗ ಬರಬೇಕು, ಆ ಮೀನಿಂದು ಬಲೆ, ಮೀನಾದ್ರೂ ಹಿಡಿಬೋದು, ಫಿಶಿಂಗ್.
ಸಿಗ್ತಾವೆ ಮೀನು ಇಷ್ಟು ದಪ್ಪ ದಪ್ಪ.
ಹ್ಞೂ, ಸಾಕು ತಗ.
ಅದ್ರಲ್ಲಿ ಪಲ್ಲಿ ತಿನ್ನೋ ಪಲ್ಲಿನ ಚೆನ್ನಾಗಿರುತ್ತೆ ಟೇಸ್ಟ್. ಇದ್ರ ಮೇಲೆ ನೆಗುದ್ರ ಚಕ್ರ ಪಕ್ಕ ಡುಮ್ ಡುಮ್.
ಹಾಂ, ಲೋ
ಇಲ್ಲ ಹಿಂಗ್ ಹೋಯ್ತೀನಿ, ಇಲ್ಲ ಹಂಗ್ ಹೋಯ್ತೀನಿ ಜಾರ್ಕೊಂಡು. ಹಂಗೋದ್ರೆ ಸತ್ತೆ ಅಂತಾನೆ, ಹಿಂಗೋದ್ರೆ ಅಟ್ಲೀಸ್ಟ್ ಬದುಕ್ತೀನಿ.
ಪಾಚಿ ನೋಡಿಲಿ, ಪಾಚಿ ಹಿಂಗೈತೆ
ಹಂಗೋದ್ರೆ ಮುಗೀತು, ನನ್ನ ಜೀವನನೇ ಮುಗೀತು.
ನೋಡು. ಒಂದು ಸಾಕು ಅನ್ಸ್ತಿಲ್ವಾ ನಿಂಗೆ ಜೀವನ?
ಸ್ವಿಮ್ಮಿಂಗ್ ಬರಲ್ಲ.
ಯೋ, ಎಷ್ಟಂತ ಎಕ್ಸಾಮ್ ಬರೆಯೋದು ಹೇಳತ್ಲಾಗ ನೆಗಿ ನೋಡೋಣ.
ಮೋಟಿವೇಶನ್.
ಆಂಖೋಂ ಮೇ ಲೀಜಿಯೇ ಆಜ್ ಕಿ
ಹೇಳಿ
ಗೈಸ್, ಇದು ನಾಯಿ ನೋಡಿ ಈಗ ಹೆಂಗ್ ಅಟ್ಟಾಡ್ಸ್ಕೊ ಬರುತ್ತೆ.
ಐ
ಗೈಸ್, ಮನೆಗೆ ಬಂದು ಹೆಂಗೆ ವಾಕಿಂಗ್ ಮಾಡ್ತಾ. ನಮ್ಮ ಅಪ್ಪ ಇಲ್ಲಿ ಇದೇನು ಪಾಪ ಇದು?
ಸಜ್ಜಪ್ಪ.
ಹಾಂ?
ಸಜ್ಜಪ್ಪ, ಸಜ್ಜಪ್ಪ.
ಸಜ್ಜಪ್ಪ ಕಜಾಯ ಇದ್ದಂಗೆ ಐತೆ.
ಕಜ್ಜಾಯ ಅಲ್ಲ ಇದು, ಏನದು ಹೋಳಿಗೆ.
ಓ, ಹೋಳ್ಗೆದಾ?
ಹೋಳಿಗೆ ಹೋಳಿಗೆ ಇದ್ದಂಗೆ ಐತೆ.
ಚೆನ್ನಾಗೈತೆ ಬೆಲ್ಲದ್ದು.
ಓ, ಚೆನ್ನಾಗಿದಲ್ವಾ?
ಹ್ಞೂ.
ಬೆಲ್ಲದ್ದ?
ಹ್ಞೂ, ಅಲ್ವಾ?
ಹೆಂಗೆ ಹೇಳ್ತೀಯ ಬೆಲ್ಲದ್ದ ಅಂತ?
ಬೆಲ್ಲದಲ್ವಾ? ಆ ಟೇಸ್ಟ್ ಗೊತ್ತಾಗುತ್ತಲ್ಲ.
ಅಪ್ಪಂಗೆ ಆ ಟೇಸ್ಟ್ ಗೊತ್ತಾಗಲ್ಲ.
ಹೌದಾ?
ನಂಗೆ ಗೊತ್ತಲ್ಲಪ್ಪ. ಇನ್ನು ಅರ್ಧ ತಿಂತೀಯಾ? ನಾನು ಅರ್ಧ ತಿಂತೀನಿ.
ಅಮ್ಮನ ಕೊಡಿ.
ಅಮ್ಮ ಬೇಡ ಅಂತೈತೆ.
ಯಾಕೆ?
ಯೋಗ ಬೇಕಲ್ಲ ಮಗನೇ, ಎಲ್ಲ ತಿನ್ನಕ್ಕುವ ಎಲ್ಲರಿಗೂ. ನಾವು ನೋಡಿ ಎಂಥ ಶುಗರ್ ಏನೇ ಇದ್ರು ಹೇ ಒಂಚೂರಾರು ತಿಂತೀನಿ ಅಂತೀನಿ.
ನಿಮಗೆ ನನಗೆ ಕೆಮ್ಮೈತೆ, ತಿನ್ನಬೇಕು, ಮತ್ತೆ ರಾತ್ರಿ ಎಲ್ಲ ಕೆಮ್ಮಬೇಕು. ನಾನು ಬೆಳಗು ಕಷಾಯ ಮಾಡ್ಕೊಂಡು ಕುಡ್ಕೊಂಡು ಕೂತಿದ್ದೀನಿ.
ತಿನ್ಬೇಕು ಅಂತ ನೀನು ನಾಲ್ಕು ಮೆಣಸು ಹಾಕೊಂಡಿದ್ರಾಗ ಅದು ಅಷ್ಟೊಂದು ಯಾಕೆ ತಲೆ ಕೆಟ್ಟು.
ಮೆಣಸು ಹಾಕೊಂಡಿದ್ದೆ, ಮೆಣಸು ಹಾಕೊಂಡು ನೀವು ಹೇಳ್ತಾರ.
ಗೈಸ್, ನಮ್ಮ ಅಮ್ಮ ನೋಡಿ ಬಿಗ್ ಬಾಸ್ ಮುಗ್ದೈತೆ, ಅವ್ರದ್ದು ಇಂಟರ್ವ್ಯೂ ನೋಡ್ಕೊಂಡು ಕೂತವ್ರೆ ಲೈವು.
ರಜತ್ ರಜತ್.
ರಜತ್. ಗೈಸ್, ನಮ್ಮ ರಾಘು ಹೆಂಗೆ ಅಂದರೆ, ಇವಾಗ ಜಸ್ಟ್ ತಾನೇ ಫೋನ್ ಮಾಡಿದ್ದ, ಎಲ್ಲಿದ್ಯಾ ಅಂದ. ಇಲ್ಲೇ ಮನೆ ಹತ್ರ ಇದ್ದೀನಿ ಅಂದರೆ, ಸರಿ ಆಯ್ತು ಹೊರಗಡೆ ಬಾ ಅಂದ. ನೋಡ್ರಿ ಇಲ್ಲಿ ಹೊರಗಡೆ ಬರ್ತೀನಿ, ಯಾರು ಅಂದ್ರೆ ಯಾರು ಇಲ್ಲ. ಇವಾಗ ಬಂದ ಅನ್ಸುತ್ತೆ. ಎಸ್, ಇವಾಗ ಬಂದ. ಇಲ್ಲಿ ಫಸ್ಟ್ ಬಂದ ಆಮೇಲೆ ಫೋನ್ ಮಾಡ್ಬೇಕು ತಾನೆ? ಹಾ, ಏನು ಹಿಂಗೆ ಹೆಲ್ಮೆಟ್ ಹಾಕೊಂಡು ಎಲ್ಲಿಗೆ ಹೋಯ್ದೆ?
ಸುಮ್ಮನೆ ಹಂಗೆ ಈಚೆ ಕಡೆ ಹಂಗೆ ಬಂದೆ ಕಣ್ಲ.
ಹಾ, ಹೆಲ್ಮೆಟ್ ಹಾಕೊಂಡು
ಆಂಟಿ ಹತ್ರ ಹೋಗೋದಂತ.
ಇವಾಗ್ಲಾ? ನಾನು
ನಿನ್ ಫೋಕಸ್ ಲೈಟ್ ಆಫ್ ಮಾಡಪ್ಪ, ಕಣ್ಣಿ ಹೊಡಿತಾ.
ಸರಿ
ಕಿಡ್ನಿಲಿರೋ ಸ್ಟೋನ್ನೇ ತೆಗೆದೇ ಬಿಡು.
ಸ್ಟಾರ್ಟ್ ಮಾಡ್ದ ಗುರು.
ನಾನ್ ಕಣ್ರಿ ಲವ. ಸರಿ ಬಾಯ್ ಬ್ರೋ.
ನಾನ್ ಬಾಯ್ ಬಾಯ್.
ಗೈಸ್, ಈಗ ನಮ್ಮ ಲವ ಎಕ್ಸಾಮ್ ನಡೀತಿರೋದ್ರಿಂದ ಬರೀ ನಮ್ಮ ರಾಘವ್ರ ಮನೇಲೆ ಮಲ್ಕತ್ತವನಂತೆ. ಅರೇ ಎಲ್ಲ ಅಡ್ಗೆ ಎಲ್ಲ ಇವಂದೆ, ನಮ್ಮ ಲವಂದೆ.
ಏ ನಮ್ ಶರತ ಇಲ್ವಾ, ನಾನೇನ್ ಮಾಡ್ಲಿ
ಮುಚ್ಚು, ನೀನೇ ತಾನೇ ಈಗ ಅಡ್ಗೆ ಮಾಡ್ತಿರೋದು.
ಇವಾಗ ಅಷ್ಟೇ. ಶರತ್ ಶರತ್ ರಾಗದ್ ಫುಲ್ ಡಿಪಾರ್ಟ್ಮೆಂಟ್
ಈಗ ಇವತ್ತೇನು ಅಡ್ಗೆ ಮಾಡ್ತೀಯ ಇವಾಗ ಇವ್ರ ಮನೆಗೆ ಹೋಗಿ ಸಂಜೆ?
ಬಿಸಿಬೇಳೆಬಾತ್, ಬಿಸಿಬೇಳೆಬಾತ್.
ಗೊತ್ತಿಲ್ಲ.
ಫಿಕ್ಸಾ?
ಹಂಗಾರೆ ಚಿರಂಜೀವಿನೇ.
ಏನ್ ಚಿರಂಜೀವಿ ಅಡ್ಗೆ ಮಾಡೋದಾ?
ಚಿರಂಜೀವಿನೇ ಮಾಡೋದು.
ಹಾ
ಇಲ್ಲ, ಲವ ಲವ ಲವ. ಏ, ಅವ್ನ್ ಫೇಮಸ್ ಕುಕ್ಕರ್ ಕಣ.
ಏ ಕುಕ್ಕರ್ ಯಾವುದು ಪ್ರೆಸ್ಟೀಜ ಪ್ರೀತಿನ?
ಯಾವ್ದು ಪ್ರೆಸ್ಟೇಜ್ ಆತ ಬಟನ್.
ಪ್ರೆಸ್ಟೀಜ್, ಪ್ರೆಸ್ಟೀಜ್ ಕುಕ್ಕರ್ ಲವ.
ಓ, ಶ್ರೀಮತಿಯನ್ನು ಪ್ರೀತಿಸುವವರು ಪ್ರೆಸ್ಟೀಜ್ ಅನ್ನು.
ಲೋ, ಇದರಲ್ಲಿ ಇದು ಬರ್ತದ ಹೊಡಿ, ಸೆಲ್ಫ್ ಹೊಡಿ.
ಏನಿಲ್ಲ, ಏನ್ ಹೊಡಿಬೇಕಲ್ಲ?
ಇದು ಗನ್ ಶಾಟ್.
ಗನ್ ಶಾಟ್ ಬರಲ್ಲ, ಅದು ರಿವರ್ಸ್ ಹೊಡಿಯಲ್ಲ. ನಮ್ದು ಇದೈತೆ, ಇದು ಕಂಪನ್ಸೇಟರ್ ಏನೋ ಇಟ್ಟವ್ರ ಇಲ್ಲಿ, ಕಂಪನ್ಸೇಟ್ರ್.
ಏನೈತೆ? ಏನೋ ಏನಿಟ್ಟವ್ರೆ? ಕಂಪನ್ಸೇಟ್ರು.
ಕಣ ಇಲ್ಲಿ ಇಟ್ಟವ್ರ ನೋಡಿ, ಇಲ್ಲಿ ರಿವರ್ಸ್ ಹೊಡಿದಂಗೆ.
ಹೌದಾ?
ಓ, ಇದ್ದಿದ್ರೆ ಹೊಡಿಯಲ್ವಾ?
ಹೊಡಿಯಲ್ಲ.
ಗೈಸ್, ಹೌದಾ? ಹೊಡಿಯಲ್ವಾ? ಕಮೆಂಟ್ ಮಾಡಿ ನೋಡೋಣ.
ಹೊಡಿಯಲ್ಲ ಕಣ, BS4, BS6 ಇದು ಹೊಡಿಯಲ್ಲ.
ಇದು BS6 ಇದು.
ಏನ್ ಯಾವ್ದೋ ಸಿಲಿಂಡರ್ ಕುಯ್ದು ಹಾಕಿ ನೆಟ್ ಹಾಕಿರಂಗ ಐತೆ.
ಸರಿ ಕಣ್ಲ, ಬಾಯ್ ಬಾಯ್ ಬ್ರೋ, ರಾಘು ಬ್ರೋ, ನಮ್ಮನ್ ಮರಿಬೇಡಿ ಬ್ರೋ.
ಬಾಯ್.
ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡೋಣ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ವ್ಲಾಗ್ ಆ್ಯಕ್ಚುಲಿ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ಕೋತೀನಿ, ಬಟ್ ಆದರೂ ಪರವಾಗಿಲ್ಲ, ಚೆನ್ನಾಗೇ ಇತ್ತು. Guys, thank you for watching, take care, tata, bye bye.